Hi, good morning. Hi ಎಲ್ರಿಗೂ ನಮಸ್ಕಾರ. Welcome back to my channel Ramya lifestyle Kannada vlogs.
Matching
ನಾನು ರಮ್ಯಾ.
matching
matching ಏನಿಲ್ಲ, matching ಏನೂ ಇಲ್ಲ, ಸುಮ್ಮನೆ ಸುಮ್ಮನೆ ಮ್ಯಾಚ್ ಮಾಡ್ಕೋತಾ ಇದ್ದಾನೆ.
matching matching matching.
ನಾವು ಇವತ್ತು ಮಾರ್ನಿಂಗ್ 7:30 ಆಗಿದೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ಮುಂದೆ ವಿಡಿಯೋದಲ್ಲಿ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಎಲ್ಲರ ಪಾಪಗಳನ್ನು ಕಳೆಯೋ ಸ್ಥಳ ಅಂತಲೇ ಹೇಳ್ಬೋದು. ನಾನು, ಸಮ್ಮು, ಹಸ್ಬೆಂಡ್ ಹೊರಟಿದ್ದೀವಿ ದೇವಸ್ಥಾನಕ್ಕೆ.
Hi, good morning India.
ಮುಂದೆ ನೋಡು.
ಮುಂದೆ ನೋಡು.
ಓವರ್ ಆಲ್ ಇಂಡಿಯಾ ನನ್ನ ವ್ಲಾಗ್ಸ್ ನೋಡಲಿ ಅಂತ ಗುಡ್ ಮಾರ್ನಿಂಗ್ ಇಂಡಿಯಾ ಅಂತ ಹೇಳ್ತಿದ್ದಾರೆ ಅವರು. ಸಿಕ್ಕಾಬಟ್ಟೆ ಬಿಸ್ನೆಸ್ ಮೈಂಡ್ ಅವ್ರಿಗೆ.
ಇವಾಗ ಗುಡ್ ಮಾರ್ನಿಂಗ್ ಮೈಸೂರು ಅಂತ, ಇವಾಗ ಗುಡ್ ಮಾರ್ನಿಂಗ್ ಮೈಸೂರು ಅಂತ ಹೇಳು.
ಗುಡ್ ಮಾರ್ನಿಂಗ್ ಮೈಸೂರು. ಎಲ್ಲ ಹೇಗೆಲ್ಲ ಇದ್ದೀರಾ? ಎಲ್ಲರದು ಮಾರ್ನಿಂಗ್ ಶುರು ಆಗಿದೆ. ನಾವು ಬೆಳಗ್ಗೆ 6 ಗಂಟೆಗೆ ಎದ್ವಿ, ಫ್ರೆಶ್ ಅಪ್ ಆಗಿ ಈಗ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಸಮ್ಮುಗೆ ನಿದ್ದೆ ಬರ್ತಾ ಇದೆಯಂತೆ, ಮಲ್ಕೋತಾನಂತೆ. ಮಲ್ಕೋತೀಯ ಸಮ್ಮು?
ನನಗೂ ಬರ್ತೈತೆ.
ಓ, ಅವ್ರ ಪಪ್ಪಂಗೂ ಬರ್ತಾ ಇದೆಯಂತೆ.
ಅರೆ ಮನಿಕೊಳಕ್ಕಾಗಲ್ಲ ಇವಾಗ.
ಮಲ್ಕೊಳಕ್ಕಾಗಲ್ಲ ಯಾಕೆ?
ಮನಿಕೊಂಡ್ರೆ ಯಾರು ಕಾರ್ ಓಡಿಸ್ತಾರೆ? ನೀನ್ ಓಡಿಸ್ತೀಯಾ?
ಈಗ ಇನ್ನ ಒಂದು 6:30 7 ಅನಿಸ್ತಾ ಇದೆ. 6:30 6:45 ಟೈಮ್ ಹೇಗಿರುತ್ತೆ ಹಾಗೆ ಕ್ಲೌಡಿ ಕ್ಲೌಡಿಯಾಗಿ, ಮತ್ತೆ ಮಳೆ ಹನಿ ಬೇರೆ ಆಗ್ತಾ ಇದೆ. ಒಂಥರ ಚೆನ್ನಾಗಿದೆ. ಬಿಸಿಲು ಬಿಸಿಲು ಕಂಡು ಕಂಡು ಬಿಸಿಲು ಕಂಡು ಬೇಜಾರಾಗಿತ್ತಲ್ಲ, ಈಗ ಈ ಮಳೆ ವೆದರ್ ಒಂಥರ ಮಳೆ ಬರ್ತಾ ಇರೋದು ಅದೆಲ್ಲ ಒಂಥರ ಚೆನ್ನಾಗ್ ಅನ್ಸುತ್ತೆ. ಸಮು, ನೀನ್ ಮುಖನೇ ತೊಳ್ದಿಲ್ವಾ? ನೋಡಿ, ಒಂದ್ ಫೇಸ್ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಿದೆ.
ದಾರಿಲಿ ಹೋಗ್ತಾ ಮಳೆ ಕೂಡ ಬರ್ತಿತ್ತು. ನಾವು ಜರ್ನಿ ಮಾಡುವಾಗ ಈ ಥರ ಪುಟ್ ಪುಟ್ಟದಾಗಿ ಮಳೆ ಬರ್ತಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಪುಟ್ ಪುಟ್ಟದಾಗಿ ಬರಬೇಕು, ತುಂಬ ಜೋರಾಗಿ ಮಳೆ ಬಂದರೆ ಜರ್ನಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ಶ್ರೀರಂಗಪಟ್ಟಣ ಹೋಗ್ತಾ ಎಂಟ್ರೆನ್ಸಲ್ಲಿ ಇಲ್ಲಿ ನೀರು ನಿಂತಿರೋದು ನೋಡಿ, ಮಳೆ ನೀರು ಒಳ್ಳೆ ಹೊಳೆ ಥರ ನಿಂತಿತ್ತು. ನಿಧಾನಕ್ಕೆ ಹೋದ್ವಿ, ತುಂಬ ಒಂದು ಅರ್ಧ ಕಿಲೋಮೀಟ್ರಷ್ಟು ನೀರು ಹಾಗೆ ನಿಂತಿತ್ತು, ತುಂಬಾ ನಿಂತಿದೆ. ಹೊಳೆ ಅರ್ಧಂಗೆ ಹರಿತಿತ್ತು. ಮೋಸ್ಟ್ಲಿ ನೀರು ಹೋಗೋಕ್ಕೆ ಜಾಗ ಎಲ್ಲೂ ಇಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ನಿಂತಿತ್ತು. ಈ ಥರ ಮಳೆ ನೀರೆಲ್ಲ ನಿಂತ್ಕೊಂಡ್ಬಿಟ್ರೆ ಹಳ್ಳ ಇದ್ದರೆ ಡ್ರೈವ್ ಮಾಡೋರಿಗೆ ಗೊತ್ತಾಗೋದಿಲ್ಲ, ಹಳ್ಳಕ್ಕೆಲ್ಲ ಬಿಟ್ಬಿಡ್ತಾರೆ. ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಮಳೆ ನೀರು ಹೋಗೋಕ್ಕೆ ದಾರಿಗಳನ್ನು ಮಾಡ್ಕೋಬೇಕು.
ಸಮು, ಇಲ್ಲಿ ಟ್ರಾವೆಲಿಂಗ್ ಅಲ್ಲಿ ನೀನು ಆ ಕಡೆ ಈ ಕಡೆ ಎಲ್ಲ ನೋಡ್ಬೇಕು. ನೋಡು ಎಷ್ಟ್ ಚೆನ್ನಾಗಿ ಗ್ರೀನರಿ ಎಲ್ಲ ಇದೆ ಇಲ್ಲಿ ನೋಡಿ. ಇಲ್ಲಿ ಹೋಟೆಲ್ ಗಂಧದ ಗುಡಿ ಅಂತ.
ಇಲ್ಲಿ ಹೋಗೋದಾ?
ಬರ್ತಾ ಟಿಫನ್ ಮಾಡೋಣ ಇವಾಗ ಏನಕ್ಕೆ ಬೇಡ, ಬರ್ತಾ ಟಿಫನ್ ಮಾಡೋಣ.
ಅಲ್ಲ, ಈಗ ಸದ್ಯಕ್ಕೆ ಏನಾರು ಹಾಂ ಹೋಗೋದ?
ಏನು ಹೋಟೆಲ್ ಹತ್ರ ಬಂದಿದ್ದೀವಿ. ಹೋಟೆಲ್ ಗಂಧದ ಗುಡಿ ಅಂತ ಹೊಸದಾಗಿದೆ.
ಹಾಲ್ಗಿಲ್ ಕುಡ್ಕೊಂಡು ನಡಿ.
ಏನಾದರೂ ಹಾಲು ಕುಡ್ಕೊಂಡು, ಮನೇಲಿ ಹಾಲು ಕಾಯಿಸಿಟ್ಟಿದ್ರು ಪಾಪ, ಹಸ್ಬೆಂಡೇ ಹಾಲು ಕಾಯಿಸಿ ಮಿಕ್ಸ್ ಮಾಡಿ ಕೊಟ್ಟರು 3 ಜನಕ್ಕೂ. ನಾನು ರೆಡಿಯಾಗಿ ಲೇಟ್ ಆಗಿಬಿಡುತ್ತೆ ಅಂತ ಮರ್ತ್ಬಿಟ್ಟು ಬಂದ್ಬಿಟ್ಟೆ ನಾನು ಸಮ್ಮು. ಹಸ್ಬೆಂಡ್ ಕುಡಿದ್ರು ಹಾಲು. ಹೊಟ್ಟೆ ಸ್ವಲ್ಪ ಹಸ್ದಂಗೆ ಆಗ್ತಿದೆ. ಬನ್ನಿ ಹೋಟೆಲ್ಗೆ ಹೋಗಿ ಸ್ವಲ್ಪ ಹಾಲೇನಾದ್ರು ಕುಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಟಿಫನ್ ಮಾಡೋಣ. ಬನ್ನಿ ಹೋಗೋಣ, ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಗಂಧದ ಗುಡಿ ಅಂತ ಹೊಸದಾಗಿ ಮಾಡಿದ್ದಾರೆ ಹೋಟೆಲ್ಲು. ಪುನೀತ್ ರಾಜ್ಕುಮಾರ್ ಇದ್ದಾರೆ, ಹಾಗೇನೆ ಫುಲ್ಲು ಕಾಡ್ ಥರ ಎಲ್ಲ ಮಾಡಿದ್ದಾರೆ, ಪ್ರಾಣಿಗಳೆಲ್ಲ ಇದೆ, ತುಂಬ ಚೆನ್ನಾಗಿದೆ.
ನಾವು ಗಂಧದ ಗುಡಿ ಹೋಟೆಲ್ ಹತ್ರ ಬಂದಿದ್ದೀವಿ. ಪಾಂಡವಪುರ ಹೋಗ್ತಾ ಮೇನ್ ರೋಡಲ್ಲಿ ಈ ಹೋಟೆಲನ್ನು ಮಾಡಿದ್ದಾರೆ. ದರಸ್ಕುಪ್ಪೆ ಇಡ್ಲಿ ಹೋಟೆಲ್ ಇದೆಯಲ್ಲ, ಆ ರೋಡಲ್ಲೇ ಕಾಣಿಸುತ್ತೆ ನಿಮಗೆ ಗಂಧದ ಗುಡಿ ಹೋಟೆಲ್ ಅಂತ. ಹೋಟೆಲ್ ಫುಲ್ಲು ಫಾರೆಸ್ಟ್ ಥೀಮಲ್ಲಿ ಮಾಡಿದ್ದಾರೆ, ಹಾಗೆ ಆ್ಯನಿಮಲ್ಸ್ಗಳನ್ನು ಮಾಡಿದ್ದಾರೆ, ಹಾಗೆ ಪುನೀತ್ ರಾಜ್ಕುಮಾರ್ ಸ್ಟ್ಯಾಚುವನ್ನು ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ನಮಗೆ ವೆದರ್ ಕೂಡ ಕ್ಲೌಡಿ ಕ್ಲೌಡಿ ಆಗಿತ್ತು, ಪುಟ್ ಪುಟ್ಟದಾಗಿ ಮಳೆ ಕೂಡ ಬರ್ತಿತ್ತು. ಅದರಲ್ಲಿ ಈ ಹೋಟೆಲ್ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಳಗಡೆ ಹೋದರೆ ನಿಮಗೆ ಪಕ್ಷಿಗಳ ಚಿಲಿಪಿಲಿ ಸೌಂಡನ್ನು, ಮ್ಯೂಸಿಕನ್ನು ಹಾಕಿದ್ರು. ಅದು ಕೂಡ ಒಂಥರ ತುಂಬಾ ಚೆನ್ನಾಗಿ ಅನಿಸುತ್ತೆ. ನೀವು ಹೊರಗಡೆಯಿಂದ ಹೋಟೆಲ್ ನೋಡ್ತಾ ಇದ್ರೆ ಹೇಗನ್ಸುತ್ತೆ, ಒಳಗಡೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದಟ್ಟವಾದ ಕಾಡು ಹೇಗೆಲ್ಲ ಇರುತ್ತೆ ಅದೇ ರೀತಿಯಾಗಿ ಮಾಡಿದ್ದಾರೆ. ಹಾಗೆ ಹೋಟೆಲ್ ಒಳಗಡೆ ಮರಗಳು, ಮರದ ಮೇಲೆ ಹಾವು ಹರಿತಾ ಇರೋ ಥರ, ಹಾಗೆ ಕೋತಿಗಳು ಮರಕ್ಕೆ ನೇತಾಡ್ತಾ ಇರೋ ಥರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಆ ಮ್ಯೂಸಿಕ್ ಹಾಕಿರ್ತಾರೆ ಅಂತ ಹೇಳಿದೆ ಪಕ್ಷಿಗಳದ್ದು, ಅದಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ಸಿಟ್ಟಿಂಗ್ ಏರಿಯಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬ ದೊಡ್ಡದಾಗಿದೆ ಡೈನಿಂಗ್ ಏರಿಯಾ. ಎಷ್ಟು ಜನ ಬೇಕಿದ್ರೂ ಬಂದು ಟಿಫನ್ ಮಾಡ್ಕೊಂಡು ಹೋಗ್ಬೋದು. ಟಿಫನ್ನು, ಲಂಚು, ಡಿನ್ನರ್ ಎಲ್ಲ ಕೂಡ ಇರುತ್ತೆ. ನಾವು ಟಿಫನ್ನಿಗೆ ನಾನು ಹಸ್ಬೆಂಡ್ ದೋಸೆ, ಮಸಾಲೆ ದೋಸೆನ ಆರ್ಡ್ರ್ ಮಾಡಿದ್ವಿ. ಸಮ್ಮು ಚೌಚೌ ಬಾತು, ಉಪ್ಪಿಟ್ಟು ಕೇಸರಿ ಬಾತನ್ನ ಆರ್ಡ್ರ್ ಮಾಡಿದ್ದ. ತುಂಬಾ ಬೇಗ ಸರ್ವಿಸನ್ನು ಕೊಡ್ತಾರೆ. ನಾವು ಆರ್ಡ್ರ್ ಮಾಡಿ ಒಂದು 5-10 ಮಿನಿಟ್ಸ್ ಒಳಗೆ ಫುಡ್ಡನ್ನು ಸರ್ವ್ ಮಾಡ್ತಾರೆ. ಹಾಗೆ ಬಾಟ್ಲ್ ಮೇಲೆ ಗಂಧದ ಗುಡಿ ಸ್ಟಿಕ್ಕರನ್ನು ಹಾಕಿದ್ರು, ಹೋಟೆಲ್ದು ಸ್ಟಿಕ್ಕರನ್ನು ಹಾಕಿದ್ರು, ಅದನ್ನೇ ತೋರಿಸ್ತಾ ಇದ್ದೆ. ಹಾಗೆ ಮಸಾಲೆ ದೋಸೆ ತುಂಬಾ ಚೆನ್ನಾಗಿ ರೋಸ್ಟ್ ಆಗಿತ್ತು, ಕೆಂಪಗೆ ರೋಸ್ಟ್ ಆಗಿತ್ತು. ಮೇಲೆ ಬೆಣ್ಣೆ ಹಾಕಿದ್ರು, ಚಟ್ನಿ ಸಾಂಬಾರು ಕೊಟ್ಟಿದ್ರು, ಎರಡು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಸಮ್ಮು ಉಪ್ಪಿಟ್ಟು ಕೇಸರಿ ಬಾತ್ ತೊಗೊಂಡಿದ್ದ, ಅದು ಕೂಡ ತುಂಬಾ ಟೇಸ್ಟಾಗಿ ತುಂಬಾ ಚೆನ್ನಾಗಿತ್ತು. ನಾವು ಆ್ಯಂಬಿಯನ್ಸನ್ನು ಎಂಜಾಯ್ ಮಾಡ್ತಾ ಫುಡ್ ಕೂಡ ಟೇಸ್ಟ್ ಮಾಡ್ತಾ ಬಂದ್ವಿ, ತುಂಬಾ ಚೆನ್ನಾಗಿ ಅನ್ನಿಸ್ತು. ನೀವು ಆ ರೂಟಲ್ಲಿ ಏನಾದರೂ ಹೋಗೋದಿದ್ರೆ ಒಂದ್ಸಲಿ ಹೋಟೆಲ್ಗೆ ವಿಸಿಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಿಡ್ಸ್ ಪಾರ್ಕ್ ಕೂಡ ಮಾಡಿದ್ದಾರೆ. ಮಳೆ ಬರ್ತಿತ್ತು, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ. ಮಕ್ಕಳಿಗೆ ಆಟ ಆಡೋದಕ್ಕೆ ಪಾರ್ಕ್ ಮಾಡಿದ್ದಾರೆ. ವಾಶ್ರೂಮ್ ಏರಿಯಾ ಎಲ್ಲ ತುಂಬಾ ಚೆನ್ನಾಗಿದೆ. ಹೋಟೆಲ್ ತುಂಬಾ ದೊಡ್ಡದಾಗಿದೆ. ಲಾಸ್ಟಲ್ಲಿ ಟೀ ಕುಡ್ಕೊಂಡು ತಿಂಡಿಯನ್ನು ಮುಗಿಸ್ಕೊಂಡು ಹೊರಡ್ತೀವಿ. ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಅಂತ ಹೊರಟಿದ್ದೀವಿ. ಟೀ ಕೂಡ ತುಂಬಾ ಚೆನ್ನಾಗಿತ್ತು, ಹಾಗೆ ಪ್ರೈಸ್ ಕೂಡ ವರ್ತ್ ಅಂತಲೇ ಹೇಳ್ಬೋದು. ಹೊರಗಡೆ ಗಂಧದ ಗುಡಿ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗೆಯೇ ಆನೆ, ಪುನೀತ್ ರಾಜ್ಕುಮಾರ್ ಸ್ಟ್ಯಾಚು, ಹಾಗೆ ಒಂದು ಫೌಂಟನನ್ನು ಮಾಡಿದ್ದಾರೆ. ಪಾಂಡು, ಡಕ್ಕು ಎಲ್ಲ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬಾ ಚೆನ್ನಾಗಿತ್ತು. ನಾವು ಆರತಿ ಉಕ್ಕಡಕ್ಕೆ ಬಂದಿರೋದು ಅಹಲ್ಯಾದೇವಿಯ ಪಾಪ ವಿಮೋಚನೆಯಾದ ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿಗೆ ಯಾರೇ ಬಂದರೂ ಅವರ ಪಾಪಗಳನ್ನು ಕಳೆಯುತ್ತೆ ದೇವಿ ಅನ್ನೋ ನಂಬಿಕೆ ಇದೆ. ದೇವಸ್ಥಾನದಲ್ಲಿ ಅವತ್ತು ಮೆರವಣಿಗೆ, ಉತ್ಸವ, ವಿಶೇಷ ಪೂಜೆ ಕೂಡ ಇತ್ತು.
ವಿಶೇಷ ಊರಿನ
ಊರಿನ ಜನ ಎಲ್ಲ ವಿಶೇಷ ಹಬ್ಬ ಉತ್ಸವವನ್ನ ಮಾಡ್ತಾ ಇದ್ರು. ದೇವಸ್ಥಾನದಲ್ಲಿ ರಶ್ ಕೂಡ ಇತ್ತು. ಹಾಗೆ ಅಲ್ಲಿನ ಊರಿನ ಜನ ತಂಬಿಟ್ಟ ಆರತಿ ಮಾಡೋದು, ಒಪ್ಸೋದು, ಕುರಿ ಒಪ್ಸೋದು ಅದೆಲ್ಲ ಮಾಡ್ತಾ ಇದ್ರು.
ಕೋಳಿ
ನಾವು ಕೂಡ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವರ ದರ್ಶನವನ್ನ ಮಾಡಿದೀವಿ.
ಹಾಗೆ
ನಿಮ್ಗೂ ಕೂಡ ದೇವರನ್ನ ತೋರ್ಸೋದಿಕ್ಕೆ ಟ್ರೈ ಮಾಡಿದೀನಿ. ಮುಂಚೆ ಎಲ್ಲ ದೇವ್ರದ್ದು ಫೋಟೋಸ್ ತೆಕ್ಕೊಳಕ್ಕೆ ಯಾವುದೇ ರೆಸ್ಟ್ರಿಕ್ಷನ್ ಇರ್ಲಿಲ್ಲ, ಈಗ ತೆಗಿಬೇಡಿ ಅಂತ ಹೇಳ್ತಿದ್ರು. ಹಾಗಾಗಿ ಸ್ವಲ್ಪ ತೋರಿಸಿದೀನಿ.
ಆರತಿ ಹುಕ್ಕಡಕ್ಕೆ ಬಂದಿದ್ವಿ. ಪೂಜೆ ಮುಗಿಸ್ಕೊಂಡು ಬೇಗನೆ ಆಯ್ತು. ರಶ್ ಕೂಡ ಇತ್ತು ದೇವಸ್ಥಾನ. ಇವತ್ತು ದೇವಿಯ ಉತ್ಸವ ಇತ್ತಂತೆ, ಹಾಗಾಗಿ ಈ ಊರಲ್ಲಿರ್ತಾರಲ್ಲ ಅವರೆಲ್ಲ ವಿಶೇಷ ಪೂಜೆ, ತಂಬಿಟ್ಟ ಆರತಿ ಅದೆಲ್ಲ ಕೂಡ ಮಾಡಿಸ್ತಾ ಇದ್ರು. ರಶ್ ಇತ್ತು. ಹಾಗೇನೆ ದೇವ್ರ ದರ್ಶನ ಮಾಡ್ಕೊಂಡು ದೇವ್ರನ್ನು ಕೂಡ ತೋರ್ಸಕ್ಕೆ ಟ್ರೈ ಮಾಡಿದೀನಿ. ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು, ಹಾಗಾಗಿ ಮಾಡಿಲ್ಲ. ಸ್ವಲ್ಪ ಮಟ್ಟಿಗೆ ತೋರ್ಸಿದೀನಿ, ವಿಡಿಯೋ ನೋಡ್ಬೋದು. ಪೂಜೆ ಎಲ್ಲ ಮಾಡಿಸ್ಕೊಂಡು ಈಗ ಹೊರಟಿದೀವಿ. ಆಸ್ ಯೂಶುವಲ್ ಇವನು ಇಲ್ಲಿಗೆ ಬಂದಾಗ ಏನಾದ್ರೂ ಒಂದ್ ಟಾಯ್ನ ತಗೋತಾನೆ. ಹೋಗ್ಬಿಟ್ಟು ಅಂಗಡಿ ಮುಂದೆ ಅದ ಇದ ಅಂತ ಹುಡುಕ್ತಿದ್ದಾನೆ. ಎಲ್ಲಾನು ಅಲ್ಲಿರೋ ಅಂಗಡಿಲಿರೋದ್ ಎಲ್ಲಾ ತರ ಐಟಮ್ಸ್ಗಳನ್ನು ತಗೊಂಡಿದ್ದ.
ಇಲ್ಲ
ಅವ್ರ ಪಾಪ ಇದ್ ತಗೊಂಡಿದ್ದಲ್ಲೋ ಅದ್ ತಗೊಂಡಿದ್ದಲ್ಲೋ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಇನ್ನೂ ಎಷ್ಟೊಂದು ಐಟಮ್ ತಗೊಂಡಿಲ್ಲ.
ಇನ್ನು ಎಷ್ಟೊಂದು ಐಟಮ್ ತಗೊಂಡಿಲ್ವಂತೆ ನೋಡಿ, ಬ್ಯಾಲೆನ್ಸ್ ಇದೆ. ಮತ್ತೆ ಬಂದಾಗ ತಾಂತಾನಂತೆ. ಫೈನಲಿ ಇದೊಂದು ಸಿಕ್ತು. ಇದು ಬಬಲ್ಸ್ ಗನ್ ತರ, ಅದು ಬಬಲ್ಸ್ ಇದ್ ಕೊಟ್ಟಿದ್ದಾರೆ, ಬಾಟಲ್ ಅಲ್ಲಿ ಲಿಕ್ವಿಡ್ ಕೊಟ್ಟಿದ್ದಾರೆ, ಹಾಗೇನೆ ಗನ್ ಟೈಪ್ ಕೊಟ್ಟಿದ್ದಾರೆ. ಅವ್ರ ಪಪ್ಪ ಇವಾಗ ಬಬಲ್ಸ್ ಅಂದ ತಕ್ಷಣ ತಿರುಗಿ ನೋಡ್ತಿದಾರೆ, ಅವ್ರಿಗೆ ಗೊತ್ತಾಗಿಲ್ಲ ಬಬಲ್ಸ್ ಅಂತ. ಹೋಗ್ಬೋದು, ಬಬಲ್ಸ್ ಅಂತ ಗೊತ್ತಾಗಿಲ್ಲ. ಬಬಲ್ಸ್ ಅಂತ ಗೊತ್ತಾಗಿದ್ರೆ ಅವ್ರು ಕೊಡಿಸ್ತಾ ಇರ್ಲಿಲ್ಲ. ಫೈನಲಿ ತೆಗೆಸ್ಕೊಂಡಿದ್ದಾನೆ. ಮನೆಗೆ ಹೋದ್ಮೇಲೆ ತೋರಿಸ್ತೀವಿ ಅದು ಹೇಗೆ ವರ್ಕ್ ಆಗುತ್ತೆ ಅಂತ. ಎಕ್ಸಿಬಿಷನ್ಸ್ ಅಲ್ಲೆಲ್ಲ ನೋಡಿರ್ತೀರ. ಈಗ ಟೈಮ್ ಬಂದು 9:45 ಆಗಿದೆ. ಮನೆಗೆ ಹೋಗೋಷ್ಟೊತ್ತಿಗೆ 10, 10:15 ಆಗುತ್ತೆ.
ಮನೆ ರೀಚ್ ಆಗ್ತೀವಿ. ತುಂಬಾ ಸ್ಪೀಡಾಗಿ ಡ್ರೈವ್ ಮಾಡ್ತಾ ಇದ್ದಾರೆ, ಅವರಿಗೆ ಶಾಪಿಗೆ ಲೇಟ್ ಆಗಿದೆ ಅಂತ. ಮನೆಗೆ ಹೋಗಿ ಸಿಗ್ತೀನಿ.
ಬಾಯ್.
ಬಾಯ್ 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 ಬಾಯ್.
ಆಮೇಲೆಲ್ಲ ಉಪ್ಪಿನಕಾಯಿ ಇಟ್ಕೊತಿದ್ರಲ್ವಾ ಅವಾಗ?
ಉಪ್ಪಿನಕಾಯ,
ಅದೇನೋ ಒಂಥರ ಜಾರ್ ಹಾಕಿಟ್ಕೊತಿದ್ರಲ್ಲ.
ಉಪ್ಪಿನಕಾಯಿ ಎಲ್ಲ ಗುಲ್ಕನ್ನು, ಬನ್ನು ಗುಲ್ಕನ್ನು ಎಲ್ಲ ಸೇಲ್ ಮಾಡ್ತಾರೆ ಇಲ್ಲಿ. ಜೇನುತುಪ್ಪ ಆ ಥರದ್ದೆಲ್ಲ ಮಾರ್ತಿರ್ತಾರೆ. ಹಾಗೆ ಬೆಲ್ಲದ್ದು ಆಲೆ ಮನೆಗಳಿದೆ, ಬೆಲ್ಲಗಳನ್ನ ಮಾಡ್ತಾ ಇರ್ತಾರೆ. ನಿಮ್ಗೆ ಪುಡಿ ಬೆಲ್ಲ, ಹಾಗೆ ಬೆಲ್ಲದ ಅಚ್ಚು, ಆರ್ಗ್ಯಾನಿಕ್ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಎಲ್ಲ ಕೂಡ ಸಿಗುತ್ತೆ. ಹಾಗೇನೆ ಮಟನ್ ಕೂಡ ಇಲ್ಲಿ ನಾಟಿ ಮಟನ್ ಸಿಗುತ್ತೆ. 500 rupees KG. ಮುಂಚೆ ಎಲ್ಲ 450 ಇತ್ತು, ಈಗ 500 ರುಪೀಸ್ ಮಾಡಿದ್ದಾರೆ. ನಮ್ಮ ಸಿಟಿ ಸೈಡಲ್ಲೆಲ್ಲ ಬಂದರೆ ನಿಮಗೆ 680 ರುಪೀಸು ಮಟನ್ನು. ಈಗೆಲ್ಲ 700 ಮಾಡಿರ್ಬೋದು. ಹೀಗೇನೆ ಇಲ್ಲಿ ಬಂದಾಗ ಏನೆಲ್ಲ ತಗೊಂಡು ಹೋಗ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ವಿ. ಈ ಸತಿ ಏನೂ ತಗೊಂಡಿಲ್ಲ, ದೇವರ ದರ್ಶನ ಮಾಡಿದ್ವಿ. ಈ ಒಂದೊಂದು ಟಾಯ್ಸ್ ತಗೊಂಡಿದೀವಿ ಅಷ್ಟೇ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ತುಂಬಾ ನಿಧಾನಕ್ಕೆ ದೇವರೆಲ್ಲ ನೋಡ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಬಂದ್ವಿ. ತುಂಬಾ ಖುಷಿ ಆಯ್ತು ದೇವ್ರ ದರ್ಶನ ಮಾಡಿದ್ದು. ತುಂಬಾ ದಿನ ಆಗೋಗಿತ್ತು ನಾವು ಈ ದೇವಸ್ಥಾನಕ್ಕೆ ಬಂದು.
ಶುಗರ್ ಫ್ಯಾಕ್ಟ್ರಿ
ಶುಗರ್ ಫ್ಯಾಕ್ಟ್ರಿ ಅಂತೆ.
ಹಿಂದೆ ಹೋಗ್ತು.
ಹಾ ಹೌದು, ಪಾಂಡವಪುರ ಶುಗರ್ ಫ್ಯಾಕ್ಟ್ರಿ.
ಅದನ್ನ ಓಪನ್ ಮಾಡಿದ್ರೆ ಒಂಥರ ಘಮ ಹತ್ರ ಸ್ಮೆಲ್ ಬರ್ತಿತ್ತು.
ಇದು ಆಲೆಮನೆ, ಆಲೆಮನೆ ಬೆಲ್ಲ. ಬೆಲ್ಲ ಬೇಯಿಸುವಾಗ, ಇದು ಬೆಲ್ಲ ಬೇಯಿಸುವಾಗಲ್ಲ, ಕಬ್ಬಿಂದು ಹಾಲನ್ನು ಬೇಯಿಸುವಾಗ ಹೆಂಗ್ ಮಾಡ್ತಾರೆ ಗೊತ್ತಾ ಬೆಲ್ಲ ನಿಮ್ಗೆ?
ಬೆಲ್ಲ ಅಲ್ಲ, ಸಕ್ಕರೆ.
ಫಸ್ಟ್ ಸಕ್ಕರೆ, ಫ್ಯಾಕ್ಟ್ರಿಯಲ್ಲಿ ಸಕ್ಕರೆ ಮಾಡೋದು, ಆಲೆ ಮನೇಲಿ ಬೆಲ್ಲ ಮಾಡೋದು.
ಹ್ಮ್.
ಬೆಲ್ಲ ಹೆಂಗ್ ಮಾಡ್ತಾರೆ ಅಂತ ಗೊತ್ತಾ ನಿಂಗೆ?
ಇಲ್ಲ.
ಫಸ್ಟ್ ಕಬ್ಬಿಂದು ಜ್ಯೂಸ್ ತೆಗಿತಾರೆ.
ಹ್ಮ್
ಜ್ಯೂಸ್ ತೆಗೆದ್ಬಿಟ್ಟು ಒಂದು ದೊಡ್ಡ ಬಾಣ್ಲಿ ಥರ ಇರುತ್ತೆ, ಅದಕ್ಕೆ ಆ ಜ್ಯೂಸ್ ಎಲ್ಲ ಹಾಕಿ ಅದನ್ನ ಕಾಯಕ್ಕಿಡ್ತಾರೆ ಬೇಯಿಸಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಗ ಅದು ಗಟ್ಟಿಯಾಗಿ ಆಗಿ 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 ಬೆಲ್ಲ ಆಗುತ್ತೆ.
ಹ್ಮ್
ಸಕ್ಕರೆ ಹೆಂಗ್ ಮಾಡ್ತಾರಂತ ಹೇಳ.
ಹಾ
ಫಸ್ಟು ಶುಗರ್ ಕೇನ್ ಕಬ್ಬನ್ನ ಫ್ಯಾಕ್ಟ್ರಿಗೆ ತಗೊಂಡೋಗ್ತಾರೆ.
ಹಾ ಹಾ
ಅದನ್ನೆಲ್ಲ ಪುಡಿ ಪುಡಿ ಮಾಡ್ಕೊಂತಾರೆ.
ಹಾ.
ಕ್ಲೀನ್ ಫಸ್ಟ್ ವಾಶ್ ಮಾಡಿ, ಅದು ಮೆಷಿನ್ ಇರುತ್ತೆ, ಕಟ್ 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 ಪುಡಿ ಪುಡಿ ಆಗುತ್ತೆ.
ಪುಡಿ ಹೆಂಗ್ ಮಾಡ್ತಾರೆ ಅದೊಂಥರ?
ಫಸ್ಟು ಕಬ್ಬನ್ನ ವಾಶ್ ಮಾಡ್ಕೊಂತಾರೆ, ಆಮೇಲೆ ಪುಡಿ ಪುಡಿ ಮಾಡ್ಕೊಂತಾರೆ. ಮನೆಗೆ ಹೊಟ್ಟೋಗೋಣ ಡೈರೆಕ್ಟ್. ಪುಡಿ ಪುಡಿ ಮಾಡ್ಕೊಂತಾರೆ ಮಿಷಿನಲ್ಲಿ. ಆಮೇಲೆ ಅದಕ್ಕೆ ಸ್ವಲ್ಪ ಕೆಮಿಕಲ್ ಅದೆಲ್ಲ ಹಾಕ್ತಾರೆ. ಹಾಕ್ಬಿಟ್ಟು ಅದು ಜ್ಯೂಸ್ ಮಾಡಿ ಆಮೇಲೆ ಅದಕ್ಕೆ ಕೆಮಿಕಲ್ ಮಿಕ್ಸ್ ಮಾಡಿ ಅದು ವೈಟ್ ಕಲರ್ ಬರಬೇಕಲ್ಲ, ಹಾಗಾಗಿ ಮಾಡಿ ಆಮೇಲೆ ಅದು ಜ್ಯೂಸ್ ಥರ ಬರ್ತಾ ಇರುತ್ತೆ. ಅದನ್ನು ಮೌಲ್ಡ್ಸ್ ಇರುತ್ತೆ, ಮೌಲ್ಡ್ಸ್ ಎಲ್ಲ ಮಾಡಿ ಅದನ್ನು ಪುಟ್ ಪುಟ್ಟದಾಗಿ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಂತಾರೆ. ಹೀಗೆ
ಮೌಲ್ಗೆ ಹಾಕಿ ಅದನ್ನ ಕಟ್
ಮಿಷಿನಲ್ಲಿ ಕಟ್ ಕಟ್ ಆಗ್ತಾ ಬರುತ್ತೆ.
ಅದಕ್ಕೆ ಕೆಮಿಕಲ್ ಹಾಕ್ತಾರ?
ಕೆಮಿಕಲ್ ಮೀನ್ಸ್ ಅದು ಫುಡ್ ಗ್ರೇಡ್ ಕೆಮಿಕಲ್ ಆಗಿರುತ್ತೆ.
ನಾನ್ ಜಾಸ್ತಿ ತಿಂತೀನಿ ಅದಕ್ಕೆ.
ಅದು ಕೈ ವೈಟ್ ಕಲರ್ ಬರ್ಬೇಕಲ್ವಾ, ಹಂಗಾಗಿ ಆ ಥರ ಮಾಡ್ತಾರೆ. ಆ್ಯಕ್ಚುಲಿ ಅದಕ್ಕೋಸ್ಕರನೇ ನಾವು ಶುಗರನ್ನು ವೈಟ್ ಕಲರ್ ಮಾಡಿರ್ತಾರಲ್ಲ ಅದನ್ನ, ಹಾಗಾಗಿನೇ ನಾವು ಶುಗರನ್ನು ಯೂಸ್ ಮಾಡಬಾರ್ದು ಜಾಸ್ತಿ. ಬೆಲ್ಲಕ್ಕೆ ನೋಡು ಏನೋ ಜಾಸ್ತಿ ಕೆಮಿಕಲ್ ಹಾಕಿರಲ್ಲ, ಅದು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡ್ರೆ ಕೆಮಿಕಲ್ ಹಾಕಿರೋದಿಲ್ಲ. ಇದು ವೈಟ್ ಕಲರ್ ಬರೋದಕ್ಕೆ ಅದಕ್ಕೂ ಸ್ವಲ್ಪ ಸುಣ್ಣ ಥರ ಎಲ್ಲ ಮಿಕ್ಸ್ ಮಾಡಿರ್ತಾರೆ.
ನೀನೊಂದ್ಸಲ ನಂಗೆ ಸಕ್ಕರೆನೇ ತಿನ್ನಲ್ಲ.
ಇವನು ಜಾಸ್ತಿ ಏನು ತಿನ್ನಕ್ಕಿಲ್ಲ ಅಂದಾಗ ಅಡುಗೆ ಮನೆಗೆ ಹೋಗಿ ಒಂದು ಬೌಲಿಗೆ ಸಕ್ಕರೆ ಹಾಕೊಂಡು ತಿಂತಾ ಇರ್ತಾನೆ. ಎಷ್ಟು ಹೇಳ್ತೀನಿ ತಿನ್ಬೇಡ ಸಕ್ಕರೆ, ಅದು ಹೆಲ್ತಿಗೂ ಒಳ್ಳೇದಲ್ಲ, ಮತ್ತೆ ನೀನು ದಪ್ಪ ಆಗ್ತೀಯ ಅಂತ ಅಂದ್ರು ಕೇಳೋದಿಲ್ಲ, ತಿಂತಿರ್ತಾನೆ.
ನಾನ್ ದಪ್ಪ ಆಗಿಲ್ಲ,
ಅದಕ್ಕೋಸ್ಕರನೇ ಎಕ್ಸ್ಪ್ಲೈನ್ ಮಾಡಿದ್ದು.
ನಾನ್ ದಪ್ಪ ಆಗಿಲ್ಲ.
ಆ್ಯಕ್ಚುಲಿ ವೈಟ್ ಕಲರ್ ಏನೇನಿರುತ್ತೆ ಅದೆಲ್ಲ ತಿನ್ನಂಗಿಲ್ಲ. ವೈಟ್ ಪ್ಯೂರ್ ವೈಟ್ ರೈಸನ್ನು ಫುಲ್ಲು ಪಾಲಿಷ್ ಮಾಡಿಬಿಟ್ಟಿರ್ತಾರೆ, ವೈಟ್ ಆಗೋಗಿರುತ್ತೆ. ಹಾಗಾಗಿ ಆ ವೈಟ್ ರೈಸನ್ನು ಯೂಸ್ ಮಾಡೋಂಗಿಲ್ಲ. ಅದಾದಮೇಲೆ ಮೈದಾ ವೈಟ್ ಕಲರ್ದು ಮೈದಾ ವೈಟ್ ಕಲರೇ ಇರುತ್ತೆ, ಹಾಗಾಗಿ ಮೈದಾ ಯೂಸ್ ಮಾಡೋಂಗಿಲ್ಲ, ಸಕ್ಕರೆ ಯೂಸ್ ಮಾಡೋಂಗಿಲ್ಲ, ವೈಟ್ ಇರುತ್ತೆ.
ಮೈದಾ ಬಾ ಮೈದಾ.
<laughs> ಮೈದಾ ಅಲ್ಲ, ಮೈದಾ ಯೂಸ್ ಮಾಡೋಂಗಿಲ್ಲ. ಈ ಮೂರು ಐಟಮ್ಸನ್ನು ಜಾಸ್ತಿ ಅವಾಯ್ಡ್ ಮಾಡಿದಷ್ಟು ನಮ್ಮ ಹೆಲ್ತು ಚೆನ್ನಾಗಿರುತ್ತೆ. ವೈಟ್ ರೈಸನ್ನು ನೀವು ಬ್ರೌನ್ ರೈಸ್ ಸಿಗುತ್ತೆ, ರಾಜ್ಮುಡಿ ತುಂಬಾ ಪಾಲಿಶ್ ಆಗಿಲ್ದಿರೋ ರೈಸ್ ಸಿಗುತ್ತೆ, ಆ ಥರದ್ದೆಲ್ಲ ರೈಸೆಲ್ಲ ತೊಗೊಂಡು ನೀವು ಯೂಸ್ ಮಾಡ್ಬೋದು. ಫುಲ್ಲು ಪಾಲಿಶ್ ಆಗಿರೋ ಶಾಪಲ್ಲಿ ಸಿಗೋ ಅಕ್ಕಿಯನ್ನು ತಗೊಂಡು ಯೂಸ್ ಮಾಡಬೇಡಿ. ಮನೆಗೆ ಹೋಗಿ ಸಿಗ್ತೀವಿ ಬನ್ನಿ.
ಸಮ್ಮು ಬಬಲ್ಸ್ದು ಗನ್ನನ್ನು ತಂದಿದ್ದ, ಅದನ್ನೇ ತೋರಿಸ್ತಾ ಇದ್ದಾನೆ.
ನಮ್ಮ ಎಕ್ಸ್ಪೆಕ್ಟೇಷನ್ ತುಂಬಾ ಇತ್ತು, ತುಂಬ ದೊಡ್ಡ ಬಬಲ್ಸ್ಗಳು ಅಟ್ ಎ ಟೈಮ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ.
ತುಂಬ ಆದರೆ ಅಷ್ಟು ಚೆನ್ನಾಗಿ ಬಬಲ್ಸ್ಗಳು ಬರ್ತಾ ಇರಲಿಲ್ಲ.
ಹಾಯ್ ಎಲ್ರಿಗೂ, welcome back. ಮೈಸೂರಲ್ಲಿ ಫ್ಯಾಷನ್ ಜ್ಯುವೆಲ್ರಿ ಹಬ್ ಅವರ ಸೇಲ್ ಹಾಕಿದ್ದೆ, ವಿಡಿಯೋ ಹಾಕಿದ್ದೆ. ಸೇಲು 20thವರೆಗೂ ಕಂಟಿನ್ಯೂ ಆಗ್ತಾ ಇದೆ. ಹಾಗೆಯೇ ತುಂಬ ಜನ ಕೇಳಿದ್ರಿ, ಏನೆಲ್ಲ ತಗೊಂಡ್ರಿ ಅನ್ನೋದನ್ನು ಕೂಡ ನಮಗೆ ಶೇರ್ ಮಾಡಿ ಅಂತ. ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಏನೆಲ್ಲ ತಗೊಂಡು ಬಂದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಹಾಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಫ್ಯಾಷನ್ ಜ್ಯುವೆಲ್ರಿ ಹಬ್ ಸೇಲು ಮತ್ತು ಗೋಕಲರ್ಸ್ ಅವರ ಸೇಲು ಎಲ್ಲಿ ನಡೀತಾ ಇದೆ ಅಂದರೆ Institute of Engineers building, Rotary West opposite building. ನೀವು JLB ರೋಡಲ್ಲಿ ಹೋಗಿ ಲೊಕೇಶನ್ ಹಾಕೊಂಡು ಹೋದರೆ ಕರೆಕ್ಟ್ ಲೊಕೇಶನ್ ತೋರಿಸುತ್ತೆ. ತುಂಬ ಜನ ಕನ್ಫ್ಯೂಷನ್ ಮಾಡ್ಕೋತೀರಾ, ಯಾವುದೇ ಥರ ಕನ್ಫ್ಯೂಷನ್ಸ್ ಇರೋದಿಲ್ಲ. ನಿಮ್ಗೆ ಒಂದ್ಸತಿ ಗೊತ್ತಾದರೆ ಅಲ್ಲಿ ಯಾವಾಗಲೂ ಸೇಲ್ಗಳು ನಡೀತಾ ಇರುತ್ತೆ. ನಾನು ಮಹಾರಾಣೀಸ್ ಕಾಲೇಜಲ್ಲಿ ಓದಿದ್ದು, ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ ಅನಿಸುತ್ತೆ. ನಾವು ಫ್ರೀ ಪೀರಿಯಡ್ಸ್ ಇದ್ದಾಗ, ಬ್ರೇಕ್ ಇದ್ದಾಗ ನಾವು ಅಲ್ಲಿ ಯಾವುದೇ ಸೇಲ್ ಇದ್ದರೂ ಹೋಗಿ ಅಟೆಂಡ್ ಮಾಡಿ ಏನಾದರೂ ಬೇಕಿದ್ದರೆ ಪರ್ಚೇಸನ್ನು ಮಾಡ್ತಿದ್ವಿ.
ಹಾಗೆಯೇ ಬನ್ನಿ, ಏನೆಲ್ಲ ತೊಗೊಂಡಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಾನು ತುಂಬ ಶಾಪಿಂಗ್ ಏನು ಮಾಡಿಲ್ಲ, ಸ್ವಲ್ಪ. ಇದು ನಾನು ಸೇಲ್ಗೆ ಅಂತ ಹೋಗಿದ್ನಲ್ಲ ಅವತ್ತಿನ ದಿನ ತೊಗೊಂಡು ಬಂದಿದ್ದು, ವಿಡಿಯೋ ಮಾಡಿದ್ನಲ್ಲ ಅವತ್ತಿನ ದಿನ ತೊಗೊಂಡು ಬಂದಿದ್ದು. ಇದು ಪಫು. ಹಾಗೆಯೇ ನಾನು ಎಲ್ಲೇ ಹೋದರೂ ಸೇಫ್ಟಿ ಪಿನ್ನನ್ನು ತೊಗೊಂಡು ಬರ್ತೀನಿ, 5 5 ರುಪೀಸ್ ಸೇಫ್ಟಿ ಪಿನ್ನು. ಇದು ಪಫ್ 20 ರುಪೀಸ್ ಅನಿಸುತ್ತೆ. ಹಾಗೆಯೇ ಅವ್ರದ್ದು ಶಾಪ್ ಕೂಡ ಇದೆ, ಎಲ್ಲಿದೆ ಅನ್ನೋದನ್ನು ಕೂಡ ನಿಮಗೆ ಲಾಸ್ಟಲ್ಲಿ ಡೀಟೇಲ್ಸನ್ನು ಕೊಡ್ತೀನಿ. ಎವ್ರಿ ಡೇ ನಿಮಗೆ ಸೇಲ್ ಪ್ರೈಸಲ್ಲೇ ಶಾಪಲ್ಲೂ ಕೂಡ ಸೇಲ್ ಮಾಡ್ತಾರೆ, ಎಲ್ಲಿದೆ ಅನ್ನೋದನ್ನು ಕೂಡ ಡೀಟೇಲ್ಸ್ ಕೊಡ್ತೀನಿ, ಚೆಕ್ ಮಾಡಿ. ಹಾಗೆ ಸುಜಾತ ಪಿನ್ನು, ಇದು ಏರ್ ಪಿನ್, ಹೂ ಮುಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಾರಲ್ಲ ಆ ಪಿನ್ನು, ಅದು ಕೂಡ 2 ತೊಗೊಂಡಿದ್ದೀನಿ, 5 5 ರುಪೀಸು. ಹಾಗೆ ಇದು ಸ್ಟಾರ್ ಶೇಪಿಂದು clip, metal clip, white ಮೆಟಲ್ದು. ಇದು 20 ರುಪೀಸು, 2 ತೊಗೊಂಡಿದ್ದೀನಿ, ಒಂದು ರೋಸ್ ಗೋಲ್ಡಲ್ಲಿ ಒಂದು ವೈಟ್ ಮೆಟಲಲ್ಲಿ 20 20 ರುಪೀಸು. ಹಾಗೆಯೇ ಇದು 5 5 ರುಪೀಸು ಬ್ಯಾಂಡ್, ಹೇರ್ ಬ್ಯಾಂಡು, 4 ಕಲರಲ್ಲಿ ತೊಗೊಂಡಿದ್ದೀನಿ. ಹಾಗೆಯೇ ಇದೊಂದು ಸಮ್ಮು, ಇದು ಕೊರಿಯನ್ ಆಕ್ಸೆಸರೀಸ್ ಅನಿಸುತ್ತೆ ಇದು. ನನಗೆ ಕೊರಿಯನ್ ಆಕ್ಸೆಸರೀಸು ತುಂಬಾ ಸಿಗುತ್ತೆ ನಿಮಗೆ, ಕೊರಿಯನ್ ಜ್ಯುವೆಲ್ರೀಸು, ಕೊರಿಯನ್ ಆಕ್ಸೆಸರೀಸು ತುಂಬಾ ಸಿಗುತ್ತೆ. ಸಮ್ಮು ಇದೊಂದು ತುಂಬಾ ಇಷ್ಟಪಟ್ಟು ಹ್ಯಾಂಡ್ ಬ್ಯಾಂಡ್ ಆಗಿ ತೊಗೊಂಡಿದ್ದಾನೆ. ಸ್ಯಾರಿ ಪಿನ್ ತೊಗೊಂಡಿದ್ದೀನಿ 2, 10 10 ರುಪೀಸ್ದು ಸ್ಯಾರಿ ಪಿನ್ನು. ಇದು ಸ್ಟೋನಲ್ಲಿದೆ, ಇದು ಬೀಡ್ಸಲ್ಲಿದೆ. ಮೇಲಿಂದ ನಾವು ಪಿನ್ ಹಾಕಿದಾಗ ಪಿನ್ ಕಾಣದೇ ಇರಲಿ ಅಂತ ಯೂಸ್ ಮಾಡೋದಕ್ಕೆ ಈ ಪಿನ್ನನ್ನು ಯೂಸ್ ಮಾಡ್ತೀವಿ. ಇದು 10 10 ರುಪೀಸ್ಗೆ 2 ತೊಗೊಂಡಿರೋದು. ಹಾಗೆಯೇ ಇದೊಂದು ಕ್ಯೂಟ್ ನೋಸ್ ಪಿನ್ನು, ನಂಗೆ ತುಂಬಾ ಇಷ್ಟ ಆಯಿತು. 70 ರುಪೀಸ್ ಇದು. ತುಂಬಾ ಚೆನ್ನಾಗಿದೆ, ಓಪನ್ ಮಾಡಿ ತೋರಿಸ್ತೀನಿ. ಇದೇನು ನಾವು ಹೋಲ್ ಮಾಡಿಸ್ಬೇಕಂತ ಏನಿಲ್ಲ. ನೀವು ಮಕ್ಕಳ ಡ್ಯಾನ್ಸ್ಗಳಿಗೆ, ಹಾಗೇನೆ ನೀವು ಮೂಗು ಚುಚ್ಚಿಲ್ಲ ಅನ್ನೋರು ಕೂಡ, ಇಲ್ಲ ಮೂಗು ಚುಚ್ಚಿದ್ದು ಇನ್ನೊಂದು ಮೂಗಿಗೆ ಡಿಸೈನಾಗಿ ಹಾಕೋತೀನಿ ಅನ್ನೋರು ಕೂಡ ಹೀಗೆ ಯೂಸ್ ಮಾಡ್ಬೋದು. ಜಸ್ಟ್ ಪ್ರೆಸ್ ಅಷ್ಟೆ, ಪ್ರೆಸ್ಸಿಂಗ್ ಮೂಗ್ಬಟ್ಟು ಅಂತ ಹೇಳ್ತಾರಲ್ಲ ಹಂಗೆ. ಈ ಥರ ಅಗಲ ಮಾಡಿ, ಈ ಥರ ಮೂವ್ ಮಾಡಿ, ಈ ಥರ ಜಸ್ಟ್ ಪ್ರೆಸ್ ಮಾಡೋದು. ನನಗೆ ಇದೊಂಥರ ತುಂಬಾ ಇಷ್ಟ ಆಯಿತು. ಕರೆಕ್ಟಾಗಿ ಹಾಕಿದ್ದೀನೋ ಇಲ್ವೋ ಗೊತ್ತಿಲ್ಲ, ತುಂಬಾ ಇಷ್ಟ ಆಯಿತು. ಹಾಗಾಗಿ ಇದೊಂದು ತೊಗೊಂಡೆ. ಆ್ಯಕ್ಚುಲಿ ಇದು ಈ ಕಡೆ ಮೂಗಿಗೆ ಬರೋದು, ನಾವು ಮೂಗು ಚುಚ್ಚಿ ಹಾಕಿರೋದ್ರಿಂದ ಈ ಕಡೆಗೆ ಹಾಕೋತೀನಿ. ಇದರಲ್ಲಿ ನಿಮಗೆ 70 ರುಪೀಸು ಹಾಗೆ 90 ರುಪೀಸ್ಗೆ ತುಂಬ ಡಿಸೈನ್ಸ್ ಇದೆ. ಪರ್ಲ್ ಇರೋದು, ಸ್ಟೋನ್ಸ್ ಇರೋದು, ತುಂಬಾ ಚೆನ್ನಾಗಿದೆ. ನೀವು ಅದನ್ನು ಕೂಡ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಕ್ಯೂಟಾಗಿರೋದು 2 ಇಯರಿಂಗ್ಸನ್ನು ತೊಗೊಂಡಿದ್ದೀನಿ. ಇದು ಎಲಿಫೆಂಟ್ ಬಂದಿದೆ, ಬ್ಲ್ಯಾಕ್ ಸ್ಟೋನ್ ಬಂದಿದೆ, ಹಾಗೆಯೇ ಇದು ಬಾಲ್ಸ್ ಬಂದಿದೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾವು ಸ್ಯಾರಿ ವೇರ್ ಮಾಡಿದಾಗ, ಗ್ರ್ಯಾಂಡ್ ಡ್ರೆಸ್ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಾ?
ನೋಡ್ತಾ ಇದ್ದೀರಾ, ಈ ಥರ ಕಾಣಿಸುತ್ತೆ. ಹಾಗೇನೆ ವೆಯ್ಟ್ ಇಲ್ಲ, ಇಯರಿಂಗ್ಸು ವೆಯ್ಟ್ ಇಲ್ಲ, ಬ್ಲ್ಯಾಕ್ ಮೆಟಲಲ್ಲಿದೆ. ಆಕ್ಸಿಡೈಸ್ ಜ್ಯುವೆಲ್ರಿ ಅಂತ ಹೇಳ್ತೀವಲ್ಲ, ಆ ಮೆಟೀರಿಯಲಲ್ಲಿದೆ, ವೆಯ್ಟ್ ಇಲ್ಲ. ಇದಕ್ಕೆ 110 ರುಪೀಸು ಅವರು ಬಿಲ್ ಹಾಕಿರೋದು. ಆದರೆ ನಮಗೆ 10% ಡಿಸ್ಕೌಂಟ್ ಹೋಗಿ 99 ರುಪೀಸ್ಗೆ ಈ ಇಯರಿಂಗನ್ನು ನಾನು ತೊಗೊಂಡಿರೋದು. ನನಗದು ತುಂಬಾ ಇಷ್ಟ ಆಗಿತ್ತು. ಹೋದ ತಕ್ಷಣ ವೀಡಿಯೋ ಮಾಡ್ತಾ ಇರುವಾಗಲೇ ನಂಗೆ ತುಂಬಾ ಇಷ್ಟ ಆಯಿತು. ವಿಡಿಯೋ ಎಲ್ಲ ಮುಗಿಸಿ ಇದು ಎರಡು ಇಯರಿಂಗ್ಸ್ ತೊಗೊಂಡಿದ್ದೀನಿ. ಎರಡು ಇಯರಿಂಗ್ಸು ತೆಗೆದು ಬಿಲ್ ಮಾಡಿಸ್ದೆ. ಇದು ನೆಕ್ಸ್ಟ್ ಇಯರಿಂಗ್ಸು, ಇದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಸಿಂಪಲ್ ಸ್ಯಾರೀಸ್ ವೇರ್ ಮಾಡಿದಾಗ ಈ ಇಯರಿಂಗನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಗೋಲ್ಡ್ ವಿತ್ ಬ್ಲ್ಯಾಕಲ್ಲಿದೆ. ಹಾಗೆಯೇ ಇಲ್ಲೆಲ್ಲ ಕೆಳಗಡೆ ಬಾಲ್ಸ್ ಕೊಟ್ಟಿದ್ದಾರೆ, ಮೇಲ್ಗಡೆ ಪಿಂಕ್ ಸ್ಟೋನಲ್ಲಿದೆ, ಕಲರ್ಸ್ ಕಲರ್ ಸ್ಟೋನ್ಸಲ್ಲಿದೆ. ನಾನು ಪಿಂಕ್ ಬೇಕಂತ ಪಿಂಕ್ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ಇದು ಕೂಡ 110 ರುಪೀಸು, ನನಗೆ 99 ರುಪೀಸ್ಗೆ ಸಿಕ್ಕಿದ್ದು. ವೇರ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸಿಂಪಲ್ ಸ್ಯಾರೀಸ್ ವೇರ್ ಮಾಡಿದಾಗ. ಕೆಳಗಡೆ ಬಾಲ್ಸ್ ಕೊಟ್ಟಿದ್ದಾರೆ, ಮೇಲೆ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಮತ್ತು ವೆಯ್ಟ್ ಇಲ್ಲ. ವೆಯ್ಟ್ ಇದ್ದರೆ ಏನಾಗುತ್ತೆ, ಕಿವಿ ನೋವು ಬರುತ್ತೆ, ಜಾಸ್ತಿ ವೇರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಂದು ಹೋಲ್ ಕೂಡ ತುಂಬಾ ಪುಟ್ಟದಾಗಿರೋದ್ರಿಂದ ಹೆವಿ ವೆಯ್ಟ್ ಇರೋದು ಇಯರಿಂಗ್ಸನ್ನು ಹಾಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ವೆಯ್ಟ್ ಕಮ್ಮಿ ಇರೋದೇ ನೋಡಿ ತೊಗೊಳ್ತೀನಿ. ನಾನು ಸ್ಟಾರ್ಟಿಂಗ್ ಡೇ ಹೋದಾಗ ಇಷ್ಟು, ಮತ್ತು ಇನ್ನೊಂದು ಸ್ವಲ್ಪ ಬಡ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅದೆಲ್ಲ ಯೂಸ್ ಮಾಡ್ಕೊಂಡಿದ್ದೀವಿ. ಇದಿಷ್ಟು ನಿಮಗೆ ತೋರ್ಸೋಕ್ಕೆ ಮಾಡಿದ್ದು, ತೋರ್ಸೋಕ್ಕೆ ಹಾಗೆ ಎತ್ತಿಟ್ಟಿದ್ದೆ, ಯೂಸ್ ಮಾಡಿರಲಿಲ್ಲ. ಹಾಗೆಯೇ ಇನ್ನೂ ಒಂದು ಐಟಮನ್ನು ತಂದಿದ್ದೀನಿ, ಅದನ್ನು ನನಗೆ ನನ್ನ ಮಗ ಕೊಡಿಸಿದ್ದು. ಅದನ್ನು ಕೂಡ ಯಾವುದು ಏನು ಅನ್ನೋದನ್ನು ಕೂಡ ಹೇಳ್ತೀನಿ. ಇನ್ನೊಂದ್ಸಲಿ ಹೋದಾಗ ಅದನ್ನು ತಗೊಂಡು ಬಂದಿದ್ದು. ಇದು ನೆಕ್ಸ್ಟ್ ಜ್ಯುವೆಲ್ರಿ ಸೆಟ್ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಮದರ್ಸ್ ಡೇ ದಿನ ನಾವು ಹೀಗೆ ಒಂದು ಫಂಕ್ಷನನ್ನು ಮುಗಿಸ್ಕೊಂಡು ಒಂದು ರೌಂಡ್ ಹೋಗಿ ಬರೋಣ ಸಿಟಿ ಕಡೆ ಅಂತ ಹೋಗಿದ್ವಿ. ಹಾಗೆಯೇ ಸಮು ಏನಾದರೂ ಕೊಡಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳ್ತಿದ್ದ. ಹಾಗಾಗಿ ನಡಿ ಅಲ್ಲೇ ಹೋಗಿ ತಗೊಳ್ಳೋಣ ಅಂತ ಹೇಳಿ ಮತ್ತೆ ಅಲ್ಲಿಗೆ ಹೋಗಿದ್ವಿ. ಅದು ಕೂಡ ವಿಡಿಯೋ ಬರುತ್ತೆ ನಿಮಗೆ. ಇದು ಆ್ಯಕ್ಚುಲಿ ಸೆಟ್ ನನಗೆ 800 ರುಪೀಸ್ಗೆ ಸಿಕ್ಕಿದ್ದು. ಸಮ್ಮು ಅವ್ರ ಅಪ್ಪನ ಕೈಲಿ ಹೇಳಿ ಕೊಡಿಸಿದ್ದು ಮದರ್ಸ್ ಡೇ ದಿನ. ಇದು ಕ್ಯೂಟ್ ಇಯರಿಂಗು ನೋಡ್ತಾ ಇದ್ದೀರಾ, ಫುಲ್ ಪರ್ಲ್, ಹಾಗೆ ಮೇಲೆ ಪಿಕಾಕ್ ಬಂದಿದೆ. ಪಿಕಾಕ್ಗೆ ಪರ್ಲ್ಸನ್ನು ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ನಂಗಂತೂ ಇದು ತುಂಬಾ ಇಷ್ಟ ಆಯಿತು. ಅಲ್ಲಿರೋ ಎಲ್ಲ ಜ್ಯುವೆಲ್ರಿಗಿಂತ ಇದು ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ಪುಟ್ ಪುಟ್ಟದಾಗಿ ಕ್ಯೂಟ್ ಆಗಿದೆ, ಹಾಗಾಗಿ ಇದು ತುಂಬಾ ಇಷ್ಟ ಆಯಿತು.
ಇದು ನೆಕ್ ಪೀಸ್ ಬರುತ್ತೆ. ನೆಕ್ ಪೀಸು ಕೂಡ ಫುಲ್ ಪರ್ಲಲ್ಲೇ ಇದೆ. ನಿಮಗೆ ಇಲ್ಲೊಂದು ಪಿಕಾಕ್ ಬರುತ್ತೆ. ಪಿಕಾಕ್ ಕೆಳಗಡೆ ಇಯರಿಂಗ್ಸಲ್ಲಿ ಹೇಗಿದೆ ಹಾಗೇ ಇದೆ. ಇಲ್ಲಿ ಪರ್ಲ್ ಬರುತ್ತೆ. ಪರ್ಲ್ದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಹಾಗೆ ಇಯರಿಂಗ್ ಇದು ನೆಕ್ ಪೀಸು ಕ್ವಾಲಿಟಿ ಆಗಿದೆ. ಇಯರಿಂಗ್ಸು ನೆಕ್ ಪೀಸು ತುಂಬಾ ಕ್ವಾಲಿಟಿ ಆಗಿದೆ, ತುಂಬಾ ಚೆನ್ನಾಗಿದೆ. ಹಿಂದೆ ಹಾಕಿರೋ ದಾರ ಕೂಡ ತುಂಬಾ ಕ್ವಾಲಿಟಿಯಾಗಿ ತುಂಬಾ ಚೆನ್ನಾಗಿದೆ. 800 ರುಪೀಸು ವರ್ತ್ ಅಂತಲೇ ಹೇಳ್ಬೋದು. ನಾವು ಬೇರೆ ಶಾಪಲ್ಲೆಲ್ಲ ತೊಗೋತೀವಿ ಅಂದರೆ 1200, 1500 ಕೂಡ ತಗೋತಾರೆ. ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸಿಲ್ಕ್ ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಾಟನ್ ಸ್ಯಾರಿ, ಸಿಲ್ಕ್ ಸ್ಯಾರಿ ವೇರ್ ಮಾಡಿದಾಗ ವೆಡ್ಡಿಂಗ್ ಫಂಕ್ಷನಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಸಮು ಕೊಡಿಸಿದ್ದು ನನಗೆ. ಇಯರಿಂಗ್ಸ್ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಿಮಗೆ ಕಲರ್ಸ್ಗಳು ಕೂಡ ಸಿಗುತ್ತೆ. ರೆಡ್ ಕಲರಲ್ಲಿ, ಗ್ರೀನ್ ಕಲರಲ್ಲಿ ಬೀಡ್ಸ್ ಇರುತ್ತೆ, ಅದು ಕೂಡ ಸಿಗುತ್ತೆ. ನನಗೆ ಪರ್ಲ್ ಇಷ್ಟ ಆಯಿತು, ಪರ್ಲ್ ತೊಗೊಂಡೆ. ಈ ಥರ ಸೆಟ್ ಜ್ಯುವೆಲ್ರಿಗಳು ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ. ನೀವು ಬೇರೆ ಶಾಪ್ಗಳಲ್ಲಿ ತೊಗೊಳೋದಕ್ಕಿಂತ ಅಲ್ಲಿ ಕಮ್ಮಿಯಾಗಿ ಸಿಗುತ್ತೆ. ಮತ್ತು ಹೆವಿ ಸೆಟ್ ಬರುತ್ತೆ, ಲಾಂಗ್ ಹಾರ ಮತ್ತು ಶಾರ್ಟು ಇಯರಿಂಗ್ಸು ಬರುತ್ತೆ. ಅದೆಲ್ಲ ನಿಮಗೆ 1000 ರುಪೀಸ್ಗೆ ತುಂಬಾ ಚೆನ್ನಾಗಿದೆ. ಹೆವಿ ಆಗಿದೆ, ತುಂಬಾ ಚೆನ್ನಾಗಿದೆ. ಮತ್ತು ನಕಾಶ್ ಡಿಸೈನಲ್ಲಿದೆ. ನಿಮಗೆ ಗೋಲ್ಡ್ ಹೇಗಿದೆ ಅದೇ ಥರ ರೆಪ್ಲಿಕಾ ಬರುತ್ತೆ, ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಹೋಗಿದ್ದೀರಾ, ಹೋಗಿ ಏನೆಲ್ಲ ಪರ್ಚೇಸ್ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಹೋಗಿಲ್ಲ ಹೋಗಿ ಬನ್ನಿ. ಹಾಗೆ ಶಾಪ್ದು ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ ಹೇಳಿದೆ. ಅವ್ರದ್ದು ಶಾಪ್ ಕೂಡ ಇದೆ, ರೆಗ್ಯುಲರ್ ಶಾಪ್ ಇರುತ್ತೆ. ಹತ್ರ ಏನೇನು ಸಿಗುತ್ತೆ ಅಂದರೆ ಕಿಡ್ಸ್ದು hair accessories, Korean clips, chains, bracelets, earrings, jhumka, western, modern ಹಾಗೆ ಸ್ಟಡ್ಸ್ಗಳು ಸಿಗುತ್ತೆ. ಟೆಂಪಲ್ ಜ್ಯುವೆಲ್ರಿ ಸಿಗುತ್ತೆ, choker, neck piece, bridal set, cosmetics ಇಷ್ಟೆಲ್ಲ ಸಿಗುತ್ತೆ. ಇದನ್ನ ನೀವು ರಿಟೇಲ್ ಆಗು ತಗೋಬೋದು, ಹಾಗೆ ಹೋಲ್ಸೇಲ್ ಆಗು ತಗೊಳ್ಬೋದು. ಶಾಪು ಎಲ್ಲಿದೆ ಅಂತ ಹೇಳಿದ್ರೆ ಫಸ್ಟ್ ಮೇನ್ ವಿಜಯನಗರ್ ಫಸ್ಟ್ ಸ್ಟೇಜಲ್ಲಿದೆ, ಆಪೋಸಿಟ್ ಮುದಾ ಸ್ಪೋರ್ಟ್ಸ್ ಗ್ರೌಂಡಲ್ಲಿದೆ. ಮುದಾ ಸ್ಪೋರ್ಟ್ಸ್ ಗ್ರೌಂಡ್ ಆಪೋಸಿಟಲ್ಲಿ ಇವ್ರದ್ದು ಶಾಪು ಕಾಣಿಸುತ್ತೆ. ಶಾಪ್ ನೇಮ್ ಬಂದು mysorefashionjewelleryhub ಅಂತ, mysorefashionjewelleryhub ಅಂತ. ಹಾಗೆ ಇವರು ಆನ್ಲೈನ್ ಕೊರಿಯರ್ ಕೂಡ ಮಾಡ್ತಾರೆ. ಫ್ರೀ ಡೋರ್ ಸ್ಟೆಪ್ ಡೆಲಿವರಿ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಅವ್ರಿಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿ ನೀವು ಪರ್ಚೇಸನ್ನು ಮಾಡ್ಬೋದು. ಇವ್ರದ್ದು ವಾಟ್ಸಪ್ ನಂಬರಲ್ಲಿ ಗ್ರೂಪ್ ಕೂಡ ಇದೆ ಅನಿಸುತ್ತೆ. ನೀವು ಗ್ರೂಪ್ಗೆ ಜಾಯ್ನ್ ಆಗಿ ಅವರು ಹೊಸ ಹೊಸ ಜ್ಯುವೆಲ್ರಿಗಳನ್ನು ಗ್ರೂಪಲ್ಲಿ ಆ್ಯಡ್ ಮಾಡ್ತಿರ್ತಾರೆ, ಹಾಗೆ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಹಾಗೆ ಬಲ್ಕ್ ಆರ್ಡರ್ಸು, ಹೋಲ್ಸೇಲು ಮತ್ತು ರೀಸೆಲ್ಲರ್ಸ್ ಶಾಪ್ಗೆ, ಪಾರ್ಲರ್ಗೆ ಹೋಲ್ಸೇಲ್ ಆಗಿ ಇವರು ಕೊಡ್ತಾರೆ. ಹಾಗೆ ಕೂಡ ನೀವು ಬೇಕಿದ್ರೆ ಪರ್ಚೇಸನ್ನು ಮಾಡ್ಬೋದು. ನೀವು ಸೇಲ್ ಏನಾದರೂ ಕ್ಲೋಸ್ ಆಗಿದ್ರೆ ಶಾಪಿಗೆ ಹೋಗಿ ಪರ್ಚೇಸ್ ಮಾಡಿ. ಹಾಗೆ ಅವ್ರದ್ದು ಇನ್ಸ್ಟಾ ಪೇಜ್ ಕೂಡ ಇದೆ, mysorefashionjewelleryhub ಅಂತ. ನಾನು ಅದನ್ನು ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು.
ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಖುಷಿ ಖುಷಿಯಾಗಿರಿ. ನಮಸ್ಕಾರ.